ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಈಗ ಬೇಸಿಗೆ ಕಾಲ ಆಗಿರೋದ್ರಿಂದ ಎಷ್ಟೇ ನೀರು ಕುಡಿದ್ರೂ, ಎಷ್ಟೇ ಜ್ಯೂಸ್ ಕುಡಿದ್ರೂ ಬಾಯಾರಿಕೆ ಕಡಿಮೆ ಆಗೋದೇ ಇಲ್ಲ. ಆದಷ್ಟು ಜ್ಯೂಸ್ ಕುಡಿಯಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಅದು ಅಲ್ದಿರ ಈಗ ಕಲ್ಲಂಗಡಿ ಹಣ್ಣಿನ ಸೀಸನ್ನು. ಸಾಮಾನ್ಯವಾಗಿ ಎಲ್ಲ ಸೀಸನಲ್ಲೂ ಸಿಗುತ್ತೆ, ಆದರೆ ಬೇಸಿಗೆನಲ್ಲಿ ಬರೋ ಹಣ್ಣುಗಳು ರುಚಿಯಾಗಿ ಇರ್ತವೆ. ಈ ರೀತಿ ಕಲ್ಲಂಗಡಿ ಹಣ್ಣನ್ನು ತಂದಾಗ ಮನೆಯಲ್ಲಿ ಮಿಕ್ಸಿನಲ್ಲಿ ಹಾಕಿ ಮಾಡ್ಕೊಳ್ಳೋ ಬದಲು ಕೈಯಲ್ಲೇ ಮಾಡಿಕೊಂಡ್ರೆ ತುಂಬಾ ರುಚಿಯಾಗಿರುತ್ತೆ. ಸ್ಪೂನಿಂದ ಹಣ್ಣನ್ನೆಲ್ಲ ಬಿಡಿಸ್ಕೊಂಡು ಸೈಡಿಂದ ಅದನ್ನು ಸ್ಮ್ಯಾಶ್ ಮಾಡಿಕೊಂಡು ಈ ರೀತಿ ಸ್ಟ್ರೈನರಲ್ಲಿ ಹಾಕಿ ಜ್ಯೂಸನ್ನು ಸೋಸ್ಕೊಂಡ್ರೆ ತುಂಬ ರುಚಿಯಾಗಿ ಇರುತ್ತೆ. ಮಿಕ್ಸಿನಲ್ಲಿ ಹಾಕಿ ಮಾಡ್ಬೋದು, ಆದರೆ ಅದು ಅಷ್ಟೊಂದು ರುಚಿಯಾಗಿರೋದಿಲ್ಲ. ಕೈಯಿಂದ ಒಂದು ಸಲ ಈ ರೀತಿ ಮಾಡಿ ಕುಡಿದು ನೋಡಿ ಎಷ್ಟು ಟೇಸ್ಟ್ ಇರುತ್ತೆ ಅಂತ. ನೀರನ್ನು ಹಾಕ್ಕೊಳ್ಳೋದು ಬೇಡ, ಹಾಗೆಯೇ ಸ್ಪೂನಿಂದ ಸ್ಮ್ಯಾಶ್ ಮಾಡ್ಕೋಬೇಕು. ತುಂಬಾ ಟೇಸ್ಟಿಯಾಗಿ ಇರುತ್ತೆ. ನೀರು ಹಾಕೋದು ಬೇಡ ಮತ್ತು ಸಕ್ಕರೆನೂ ಹಾಕೋದು ಬೇಡ. ಇಷ್ಟ ಇರೋರು ಸಕ್ಕರೆ ಹಾಕ್ಕೋಬೋದು. ಈ ರೀತಿ ಮಿಕ್ಕಿರೋದನ್ನು, ಎರಡನೇ ಸಲ ಮಿಕ್ಕಿರೋದನ್ನು ಈ ರೀತಿ ಹಾಕಿ ಸ್ಮ್ಯಾಶ್ ಮಾಡಿ ಅದರಲ್ಲಿರೋ ಜ್ಯೂಸು ಸಹ ನಾನು ಸೋಸ್ಕೊಳ್ತೀನಿ. ಈ ರೀತಿ ಸ್ಪೂನಲ್ಲಿ ಚೆನ್ನಾಗಿ ಒತ್ತಿ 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 ತೆಗೆದುಬಿಟ್ರೆ ಹಣ್ಣಲ್ಲಿರೋ ಜ್ಯೂಸ್ ಎಲ್ಲನೂ ಸೋಸ್ಕೊಳ್ಳುತ್ತೆ. ತುಂಬ ರುಚಿಯಾಗಿರುತ್ತೆ ಮತ್ತು ತಂಪಾಗೂ ಸಹ ಇರುತ್ತೆ ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ. ಕೆಲವು ಹಣ್ಣುಗಳು ಸ್ಮ್ಯಾಶ್ ಆಗದೆ ಇರೋದನ್ನು ಕೈಯಿಂದ ಈ ರೀತಿ ಸ್ಮ್ಯಾಶ್ ಮಾಡಿಕೊಂಡು ಹಣ್ಣಲ್ಲಿರೋ ಜ್ಯೂಸ್ ಎಲ್ಲನೂ ನಾವು ಸೋಸ್ಕೋಬೋದು. ನೋಡಿ, ಪೂರ್ತಿ ಜ್ಯೂಸ್ ಎಲ್ಲನೂ ಬಂದಿದೆ. ಈಗ ಇದನ್ನು ತೆಗೆದಾಕಿ ಹಣ್ಣಿನ ಜ್ಯೂಸನ್ನು ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸುಮಾರು 2 ಲೋಟ ಅಷ್ಟು ಹಣ್ಣಿನ ಜ್ಯೂಸ್ ಬಂದಿದೆ. ನಾನು ಲೋಟದಲ್ಲಿ ಹಾಕ್ಕೊಳ್ಳಲ್ಲ, ಈ ಹಣ್ಣಿನ ಸಿಪ್ಪೆನಲ್ಲೇ ರೌಂಡಾಗಿ ಕಟ್ ಮಾಡಿರೋದ್ರಿಂದ ಒಂದು ಲೋಟ ಅಷ್ಟು ಹಾಕ್ಕೊಂಡು ಕುಡಿತೀನಿ. ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಮಜಾ ಬರುತ್ತೆ. ಲೋಟದಲ್ಲಿ ಹಾಕ್ಕೊಂಡು ಕುಡಿಯೋದಕ್ಕೂ ಇದರಲ್ಲೇ ಹಾಕ್ಕೊಂಡು ಕುಡಿಯೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ಟ್ರೈ ಮಾಡಿ ನೋಡಿ ಒಂದು ಸಲ. ನೋಡಿ, ಸಕ್ಕರೆ ಹಾಕಿಲ್ಲ, ಇಷ್ಟ ಇರೋರು ಸಕ್ಕರೆ ಹಾಕ್ಕೋಬೋದು. ವಾವ್, ಸೂಪರಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.